ಈ ಹುಡ್ಗನ್ ನೋಡಿದ್ರೆ, ಎಲ್ಲನ ನೋಡಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ. 10ನೇ ತರಗತಿ ಹುಡುಗ ಇವನು. ಈ ಒಂದು ತಿಂಗಳಿದೆ ಎಕ್ಸಾಮ್ಗೆ. ಈ ಎಕ್ಸಾಮ್ ಬರೆದ್ಬಿಟ್ಟು ನಾನೇ ಕರ್ಕೊಂಡು ಹೋಗ್ತೀನಿ. ದಯವಿಟ್ಟು ಎಲ್ಲಾದರೂ ಇದ್ದರೆ ಹುಡುಕ್ಕೊಡಿ ಪ್ಲೀಸ್. ಆದಷ್ಟು ಬೇಗ ನೀವು ಸಹಾಯ ಮಾಡಿ. ನಮಸ್ತೆ ವೀಕ್ಷಕರೇ, ನನ್ನ ಮಗ ಈ ಥರ ಸಿದ್ಧಗಂಗಾ ಮಠದಲ್ಲಿ ಓದ್ತಾ ಇದ್ದ. ಕಾಣೆಯಾಗಿ 15 ದಿನ ಆಗಿದೆ. ನಾನು ಒಂದು ವಾರದಿಂದ ಇಲ್ಲೇ ಓಡಾಡ್ತಾ ಇದ್ದೀನಿ. ಇದು ನನ್ನ ಮಗಂದು ಫೋಟೋ. ಯಾರಿಗಾನ ಕಾಣಿಸಿದ್ರೆ ನನಗೆ ಹುಡುಕ್ಕೊಡಿ, ದಯವಿಟ್ಟು ಹುಡುಕ್ಕೊಡಿ. ನನ್ನ ನಂಬರ್ ಇದ್ರಲ್ಲಿ ಹಾಕ್ತೀನಿ, ದಯವಿಟ್ಟು ನೀವು ಸಹಾಯ ಮಾಡಿ ನನಗೆ. ಈ ಥರ ಸಿದ್ಧಗಂಗಾ ಮಠದಲ್ಲೇ ಓದ್ತಾ ಇದ್ದಿದ್ದು. ಮಾಡಿ ಈ ಥರ ಸ್ಟೇಷನಲ್ಲಿ ಹೋಗಿ FIR copy ಎಲ್ಲ ಆ ಸರ್ಗೂ ಹೇಳಿದ್ರಿ, ಹೋಗಿ ಪಕ್ಕ ಹೋಗಿ ಆಮೇಲೆ ಇದು ಮತ್ತು ಈ ಥರ ಪೇಪರಲ್ಲೆಲ್ಲ ಹಾಕ್ಸಿದ್ದೀರಿ, ಇನ್ನೂ ಏನು ರೆಸ್ಪಾನ್ಸ್ ಇಲ್ಲ. ನಾಯಿ ಥರ ಇಲ್ಲಿ ರೋಡ್ ರೋಡ್ ಅಲೀತಾ ಇದ್ದೀನಿ. ಒಂದು ವಾರ ಆಯಿತು ನಾನು ಬಂದು, ಊಟ ನೀರು ಇಲ್ದಿರೋ ರೋಡಲ್ಲಿ ಅಲೀತಾ ಇದ್ದೀನಿ ನಾನು ನನ್ನ ಮಗನ ಹುಡ್ಕೊಂಡು. ಅವರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ದಯವಿಟ್ಟು ನಾನು ಹುಡ್ಕೊಡಿ. ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿಂತಾ ಇರೋದು, ಗಂಡ ಇಲ್ಲ. ದಯವಿಟ್ಟು ಎಲ್ಲಾದರೂ ಇದ್ದರೆ ನಿಮ್ಗೊಂದು ಮನವಿ, ದಯವಿಟ್ಟು ಹುಡುಕ್ಕೊಡಿ ಪ್ಲೀಸ್. ನಿಮ್ಮ ಕಣ್ಣಿಗೆ ಎಲ್ಲಾದರೂ ಕಾಣಿಸಿದ್ರೆ ನನ್ನ ನಂಬರ್ಗೆ ಕರೆ ಮಾಡಿ ಫ್ರೆಂಡ್ಸ್. ಇದೊಂದು ಸಹಾಯ ಮಾಡಿ.